ನಮಸ್ತೆ ಫ್ರೆಂಡ್ಸ್, ನೋಡಿ ಅವ್ವ ನಾನು ರೆಡಿಯಾಗಿದ್ದೀವಿ ಊರಿಗೆ ಹೋಗೋದಕ್ಕೆ ಅಂತ.
ನೋಡಿ ರೆಡಿಯಾಗಿದ್ದೀವಿ. ಇವಾಗಲೇ 5:30, 4 ಗಂಟೆಗೆ ಎದ್ದಿದ್ದು ನಾನು. ರೆಡಿ ಆಗೋಷ್ಟರಲ್ಲಿ 5:30 ಆಗೋಯ್ತು. ಇವಾಗ ಹೊರಡ್ತಾ ಇದ್ದೀವಿ ನಾವು ಊರಿಗೆ. ಅವ್ವನೂ ರೆಡಿ ಆಗೈತೆ. ಬ್ಲೌಸ್ ಹೊಲ್ದಿದ್ನಲ್ಲ, ಅವ್ವಂಗೆ ಹಿಂಗೆ ಬಂದೈತೆ. ಅದು ಹೊಲ್ದಿರೋದು ಬ್ಲೌಸ್ ಹಾಕ್ಕೊಂಡೈತೆ ಅವ್ವ, ಕರೆಕ್ಟಾಗಿ ಆಗೈತೆ ಅದು ಬ್ಲೌಸ್.
ಅಲ್ಲಿಂದ ನಾವು ಊರಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಲ್ಲಿ ಇಳಿದ್ಬಿಟ್ಟು ಅವ್ವನ್ನ ಬೈಕ್ ಬಂತು ನಮ್ಮ ಅಣ್ಣನ ಮಗಂದು, ಬೈಕಲ್ಲಿ ಹೋದರು ಅವ್ವ. ನಾನು ಹಂಗೆ ನಡ್ಕೊಂಡು ಬರ್ತಾಯಿದ್ದೀನಿ, 1 ಕಿಲೋಮೀಟ್ರ್ ಆಗುತ್ತೆ, ಹಾಗಾಗಿ ನಡ್ಕೊಂಡು ಬರ್ತಾಯಿದ್ದೀನಿ ನಾನು. ಹೊಲ ಹೊಡಿಸ್ತಾ ಇದ್ದಾರೆ, ಹಕ್ಕಿಗಳೆಲ್ಲ ಕೂತೈತೆ ಹೊಲದಲ್ಲಿ.
ಎಕ್ಕದ ಗಿಡ ಎಷ್ಟು ಹೂವು ಬಿಟ್ಟೈತೆ ನೋಡಿ. ಈ ಕಡೆ ಬಿಳಿ ಎಕ್ಕ, ಆ ಕಡೆ ನೋಡಿ ಅದು ಕಲರ್ ಎಕ್ಕ. ನೋಡಿ ಇದು ಬಿಳಿ ಎಕ್ಕ ಎಷ್ಟು ದೊಡ್ಡದಾಗಿದೆ ಇದು ಬಿಳಿ ಎಕ್ಕದ ಮರ ಇದು. ಇದು ನೋಡಿ ಈ ಕಲರ್, ಇದು ಇದು ಈ ಕಲರ್, ಈ ಕಲರ್ ಒಳ್ಳೆ ಸೂಪರಾಗಿದೆ, ಚೆನ್ನಾಗಿದೆ ಇದು. ಕಲರ್ ಸೂಪರಾಗಿದೆ ಅಲ್ಲ ಇದು. ಸೊ ಇದರಲ್ಲಿ ಇದು ನೋಡಿರ್ತೀರ ಅನಿಸುತ್ತೆ ನೀವು, ಕಾಯಿ ಸುಮಾರು ಬಿಟ್ಟೈತೆ ಈ ಗಿಡದಲ್ಲಿ ನೋಡಿ. ಈ ಥರ ಪುಂಗಿ ಇದೇನೋ ಹೇಳ್ತಾರೆ ಕಾಯಿ ಹೆಸರು ನೋಡಿ. ಅವಾಗ ಚಿಕ್ಕದಾಗಿತ್ತು, ಇವಾಗ ತುಂಬ ಚೆನ್ನಾಗಿ ಆಗೈತೆ. ನೋಡಿ ಇದೆಷ್ಟು ಉದ್ದ ಆಗೈತೆ ಇವಾಗ ನೋಡಿ. ಚೆನ್ನಾಗಾಗಿದ್ದಾವೆ ಇವಾಗ ಗಿಡಗಳೆಲ್ಲ. ಇದಂತೂ ನಂಗೆ ತುಂಬ ಇಷ್ಟ ಈ ಗಿಡ. ಇದು ಕಲರ್ ನೋಡಿ ಅದು ಎಷ್ಟು ಚೆನ್ನಾಗಿದೆ ಅಂತ. ಇದು ಗುಲಾಬಿ.
ತಿಂತಾ ಇದೆಯಾ ಬೆರಳು? ಇಲ್ಲಿ ಇದಕ್ಕೆ ಯಾಕೆ ಬಟ್ಟೆ ಕಟ್ಟಿರೋದು ಕುತ್ತಿಗೆಗೆ? ಬೆಕ್ಕಿಗೆ? ಬೇರೆಯವ್ರ ಮನೆಗೆ ಹೋಗತ್ತೆ ಅಂತನಾ? ಇವಾಗ ಸಾಕೊಂಡಿರೋದು ನೀವು?
ಮತ್ತೆ ಎಲ್ಲರೂ ಹೊರಗೆ ಹೋದ್ರೆ ಬರೋದಿಲ್ಲ ಅಂತ.
ಹ್ಞೂ ಹ್ಞೂ ಅದು ಎಷ್ಟು ಚೆನ್ನಾಗಿ ಆಟ ಆಡ್ತೈತೆ ನೋಡಿ. ಕಶ್ ಬಾ ಬಾ. ಬಂದೆ ನಾನು ಮನೆಗೆ. ಬಿಸಿಲಲ್ಲಿ 1 ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ. ಸೊ ನಡ್ಕೊಂಬಂದೆ ನಾನು. ಅವ್ವ ಬೈಕ್ನಾಗ ಬಂದರು. 2:15 ಮನೆಗೆ ಬರೋ ಅಷ್ಟರಲ್ಲೇ 2:15 ಆಗೋಯಿತು. ಬೆಳಗ್ಗೆ 5:30ಗೆ ಬಿಟ್ಟಿದ್ದು. ಅಂದರೆ ನಾನು 4 ಗಂಟೆಗೆ ಎದ್ದಿದ್ದೆ. 4 ಗಂಟೆಗೆ ಎದ್ದು ಅನ್ನ ಮಾಡಿ ಚಿತ್ರಾನ್ನ ಬಾಕ್ಸ್ಗೆ ಹಾಕ್ಕೊಂಡು ನಮ್ಮವ್ಗೂ ನನಗೂ ಬಂದಿದ್ದು. 4 ಗಂಟೆಗೆ ಎದ್ದು 5:30ಗೆ ಮನೆ ಬಿಟ್ವಿ ನಾವೆಲ್ಲ ರೆಡಿಯಾಗಿ. ಇಲ್ಲಿಗೆ ಬರೋ ಅಷ್ಟರಲ್ಲಿ 2:15. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಹೊಲಕ್ಕೆ ಹೋಗ್ತಾ ಇದ್ದೀವಿ ಅಮ್ಮಂತಣ್ಣ ನಾನು. ಅಂದರೆ ಮರ ಎಲ್ಲ ಉದ್ದ ಹೋಗಿದಾವಲ್ಲ, ಅದಕ್ಕೆ ಒಳಗೆ ಗಿಡ ಕಟ್ಟಿದ್ದಾರೆ ನೋಡಿದ್ರು. ಮರ ಭಾಳ ಹೈಟ್ ಹೋಗಿರೋದಕ್ಕೆ ಗಿಡ ಕಟ್ಟಿದ್ದಾರೆ ಒಳಗಡೆ. ನಾನು ಮಧ್ಯಾಹ್ನ ಬಂದೆ, ಈಗ ಒಂದು 10 ನಿಮಿಷ. ಹ್ಞೂ, ಚೆನ್ನಾಗಿದೆ. ನೀವು? ಹ್ಞೂ, ನಿನ್ನ ಕುರಿಗಳು ಹೋಗ್ತಾ ಇದ್ದಾವಲ್ಲಪ್ಪ.
ಆ ಹೊಲ ಇವು.
ಹನುಮಂತಣ್ಣ ಅಲ್ಲಿ ಬರ್ತಾ ಇದ್ದಾನೆ ನೋಡಿ. ಸೊಸ್ಮಡೆ ಚೆಲ್ಲಿದ್ದಾರೆ ಭತ್ತ ನಾಟಿ ಹಚ್ಚೋಕ್ಕೆ. ಚೆನ್ನಾಗಿ ಬಂದಿದ್ದಾವೆ ಸೊಸ್ಮಡೆ ಭತ್ತದ ಸಸಿ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಒಂದು ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you friends.